ನಾಡಹಬ್ಬ ಜಂಬೂ ಸವಾರಿಗೆ ಕ್ಷಣಗಣನೆಗಳು ಆರಂಭವಾಗಿದೆ. ಮೈಸೂರಿನಲ್ಲಿ ಜಂಬೂ ಸವಾರಿಯನ್ನ ನೋಡಲಿಕ್ಕೆ, ತಾಯಿ ನಾಡ ಅಧಿದೇವತೆ ಚಾಮುಂಡೇಶ್ವರಿಯನ್ನ ನೋಡಲಿಕ್ಕೆ, ಅದರಲ್ಲೂ ಚಿನ್ನದ ಅಂಬಾರಿಯಲ್ಲಿ ಬರುವಂತಹ ಚಾಮುಂಡೇಶ್ವರಿಯನ್ನ ನೋಡಲಿಕ್ಕೆ ಜನರು ಕಾತುರದಿಂದ ಕಾಯ್ತಾ ಇರುವಂಥದ್ದು. ಇವತ್ತು ಬನ್ನಿ ಮಂಟಪಕ್ಕೆ ಹೋಗುವಂತಹ ಮಾರ್ಗ ಏನಿದೆ, ಅಭಿಮನ್ಯು ನಡೆದುಕೊಂಡು ಬರುವಂತಹ ಮಾರ್ಗ ಏನಿದೆ, ಅಲ್ಲೆಲ್ಲರೂ ಕೂಡ ಈಗಾಗಲೇ ಜನಗಳು ಬಂದು ಕುಟುಂಬ ಸಮೇತವಾಗಿ ಬಂದು ಜಾಗವನ್ನು ಹಿಡಿದುಕೊಂಡು ಕುಳಿತುಕೊಂಡಿರುವಂಥದ್ದು ನಿಮಗೆ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಸಾಕಷ್ಟು ಜನರು ಈ ಒಂದು ಅಂದರೆ ವಿಶ್ವವಿಖ್ಯಾತ ನಾಡ ಹಬ್ಬವನ್ನು ನೋಡಲಿಕ್ಕೆ ದೇಶ ವಿದೇಶಗಳಿಂದ ಜನರು ಬರ್ತಾರೆ. ಲಕ್ಷಾಂತರ ಜನ ಮೈಸೂರಿಗೆ ಬರ್ತಾರೆ, ಕಿಕ್ಕಿರಿದು ಜನ ಸೇರ್ತಾರೆ. ಈ ಒಂದು ನಾಡ ಹಬ್ಬವನ್ನು ಅಂದರೆ ಕಣ್ಣಾರೆ ಕಂಡು ಕಣ್ ತುಂಬಿಕೊಳ್ಳೋದೇ ಒಂದು ಭಾಗ್ಯ. ಯಾಕಂದರೆ ಚಿನ್ನದ ಅಂಬಾರಿಯಲ್ಲಿ 750 kg ಚಿನ್ನದ ಅಂಬಾರಿಯಲ್ಲಿ ತಾಯಿ ನಾಡ ಅಧಿದೇವತೆ ಚಾಮುಂಡೇಶ್ವರಿಯನ್ನು ನೋಡಿ ಕಣ್ ತುಂಬ್ಕೋಬೇಕು. ಹಾಗಾಗಿ ಸಾಕಷ್ಟು ಜನರು ಬರ್ತಾ ಇರುವಂಥದ್ದು. ಇವತ್ತು ಕುಟುಂಬ ಸಮೇತವಾಗಿ ಬಂದು ಇಲ್ಲಿ ಜಾಗವನ್ನು ಇಟ್ಕೊಂಡಿರುವಂಥದ್ದು. ನನ್ನೊಟ್ಟಿಗೆ ಅವರಿದ್ದಾರೆ, ಮಾತಾಡೋಣ. ಅಮ್ಮ, ಯಾವ ಊರವರಮ್ಮ ನೀವು?
ನಾವು ಚಿಕ್ಕಮಂಗ್ಳೂರಿಂದ ಬಂದಿರೋದು.
ಚಿಕ್ಕಮಗಳೂರಿಂದ. ಯಾವತ್ತು ಬಂದಿರೋದು ನೀವು?
ನಾವು ನಿನ್ನೆ ನೈಟ್ ಬಂದ್ವಿ. ನಮ್ಮ ಮಗಳು ಮೈಸೂರಲ್ಲೇ ಇರೋದು. ನಮ್ಮ ನೆಂಟರೊಬ್ರಿಗೆ ಜಾಗ ಇಟ್ಕೊಳಕ್ಕೆ ಹೇಳಿದ್ವಿ. ಒಂದು ವಾರದಿಂದ ಜಾಗ ಇಟ್ಕೊಂಡಿದ್ದಾರೆ ಟಾರ್ಪಲ್ ಹಾಕಿ. ನಾವು ಬೆಳಗ್ಗೆ 3:30ಗೆ ಎದ್ದು ತಿಂಡಿ ಮಾಡಿಕೊಂಡು ತಿಂಡಿ ಕಟ್ಕೊಂಡು ಬಂದು ಜಾಗ ಇಟ್ಕೊಂಡು ದಸರಾ ನೋಡಕ್ಕೆ ಬಂದಿದ್ದೀವಿ.
ಈಗ ಹೇಳಿದ್ರಿ ಒಂದು ವಾರದಿಂದ ಜಾಗ ಇಟ್ಕೊಂಡಿದ್ದೀವಿ, ನೋಡಬೇಕು, ನಾವು ಚಿಕ್ಕಮಗಳೂರಿಂದ ಬಂದಿದ್ದೀವಿ ಅಂತ ಹೇಳಿದ್ರಿ. ನಿನ್ನ ಕ್ಷಣಗಣನೆಗಳ ಆರಂಭವಾಗಿದೆ ತಾಯಿಯನ್ನು ನೋಡಲಿಕ್ಕೆ.
ಈಗ ಅದು ನೋಡಿದ್ಮೇಲೆ ಹೇಳ್ಬೇಕಣಪ್ಪ, 50 ವರ್ಷ ಆಗಿದೆ ನನಗೆ. ಇವಾಗ ದಸರಾ ನೋಡಲಿ, ಇದೇ ಮೊದಲನೇ ಸಲ ನಾವು ದಸರಾ ನೋಡ್ತಾ ಇರೋದು.
ಇದೇ ಮೊದಲನೇ ಬಾರಿ.
ಇದೇ ಮೊದಲನೇ ಬಾರಿ ನೋಡ್ತಿರೋದು ನಾವು. ಹಂಗಾಗಿ ಇಡೀ ನಮ್ಮ ಕುಟುಂಬನ ಕರ್ಕೊಂಡು ಬಂದಿದ್ದೀವಿ ನೋಡಪ್ಪ ದಸರಾ ನೋಡೋಕ್ಕೆ.
ಇಷ್ಟು ದಿನ ಟಿವಿಲಿ ಮಾತ್ರ ನೋಡ್ತೀರಿ, ಮೊಬೈಲ್ಗಳಲ್ಲಿ ನೋಡ್ತಾ ಇದ್ರಿ,
ಈಗ ನೇರವಾಗಿ ನೋಡಕ್ಕೆ ಬಂದಿದ್ದೀವಿ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಪಡ್ಕೊಳಕ್ಕೆ ಬಂದಿದ್ದೀವಿ.
ಎಷ್ಟು ಕಾತುರತೆ ಇದೆ ಯಾಕಂದ್ರೆ ತಾಯಿ ನೋಡ್ಲಿಕ್ಕೆ.
ತುಂಬ 3 ಗಂಟೆಯಿಂದ ಎದ್ದು ಸ್ನಾನ ಮಾಡಿದ್ದೀವಿ. ಒಂದು ವಾರದಿಂದ ಜಾಗ ಹಿಡ್ದಿದ್ದೀವಿ ಅಂದರೆ ಕಾತುರತೆ ಕಾಣಿಸುತ್ತಲ್ವ? ಎಲ್ಲರಲ್ಲೂ ಕಾತುರತೆ ಇದೆ. ಮಕ್ಕಳು, ಮರಿ ಮೊಮ್ಮಕ್ಕಳು ಎಲ್ಲರನ್ನೂ ಕಟ್ಕೊಂಡ್ ಬಂದಿದ್ದೀವಿ.
ಒಟ್ಟಾರೆ ನಿಮ್ಮ ಫ್ಯಾಮಿಲಿನೇ ಇದೆ ಇಲ್ಲಿ.
ಹೋಲ್ ಫ್ಯಾಮಿಲಿ ಬಂದಿದೆ. ಇವ್ರು ನಮ್ಮ ಯಜಮಾನ್ರು ಮಾತಾಡ್ತಾರೆ ನೋಡ್ರಿ ಮುಂದಕ್ಕೆ.
ಸರ್ ಹೇಳಿ ಸರ್.
ಅಂಬಾರಿ ಲೈವಲ್ಲಿ ನೋಡೋದೇ ಬೇರೆ, ಟಿವಿಲಿ ನೋಡೋದೇ ಬೇರೆ. ಹಾಗಾಗ್ಬಿಟ್ಟು ನಾವು ತುಂಬ ವರ್ಷದಿಂದ ಕನಸು ಲೈವಲ್ಲಿ ನೋಡಬೇಕು ಅಂತೇಳಿ. ಮನೆಯಿಂದ ಕಾಟ ಹಚ್ತಾ ಇದ್ರು, ನಾವು ಲೈವಲ್ಲಿ ತೋರಿಸಿಲ್ಲ, ಏನೇನೋ ತೋರಿಸಿದ್ದೀರಾ, ಲೈವಲ್ಲಿ ನೋಡಿಲ್ಲ ಅಂತೇಳಿ. ಹಾಗಾಗಿ ನಾವು ಬೆಳಗಿನ ಜಾವ 3 ಗಂಟೆಯಿಂದ ಬಂದು ಇಲ್ಲಿ ಕಾಯ್ತಾ ಇದ್ದೀವಿ ನೋಡಿ.
ಇವತ್ತು ಲೈವಲ್ಲಿ ನೋಡಿ ಅಂದ್ಬಿಟ್ಟೆ ಕರ್ಕೊಂಬಂದು ಕೂರ್ಸಿದ್ದೀರಾ?
ಹೌದೌದು, ಲೈವಲ್ಲಿ ನೋಡ್ಲಿಕ್ಕೋಸ್ಕರನೇ ಎಲ್ಲ ಕರ್ಕೊಂಬಂದು ಕೂರಿಸಿದ್ದೀವಿ. ಈ ಟಿವಿ ಮನೇಲಿ ಕೂತ್ಕೊಂಡು ಆರಾಮಾಗಿ ನೋಡ್ತಾ ಇದ್ವಿ ಅಲ್ವಾ, ಆದರೆ ಅದು ಎದುರುಗಡೆ ನೋಡ್ದಂಗೆ ಆಗಲ್ವಲ್ಲ. ಆ ಉದ್ದೇಶಕ್ಕೆ ನೋಡಿ ನಮ್ಮ ಅಕ್ಕನ ಮಕ್ಕಳು, ಅಣ್ಣನ ಮಕ್ಕಳು ಎಲ್ಲ ಬಂದಿದ್ದಾರೆ ನೋಡಿ, ಸಣ್ಣ ಮೊಮ್ಮಕ್ಕಳು ಎಲ್ಲ ಇದ್ದಾರೆ.
ಎಲ್ಲ ತುಂಬಿದ ಕುಟುಂಬ.
ಎಲ್ಲ ತುಂಬಿದ ಕುಟುಂಬ ಇನ್ನೂ ಬರ್ತಾ ಇದ್ದಾರೆ. ಈಗ ನಾವು ರಿಸರ್ವೇಷನ್ ಜಾಗ ಇಟ್ಕೊಂಡು ಕಾಯ್ತಾ ಇದ್ದೀವಿ. ಇನ್ನೊಂದು 10-15 ಜನ ಬರ್ತಾರೆ.
ಅಮ್ಮ ನೀವೇನು ಹೇಳ್ತೀರಾ?
ಪಾರ್ಸಲ್ಲು, ತಿಂಡಿ ಎಲ್ಲ.
ಇಲ್ಲಿ ನೀವು ನಿಮ್ಮ ಒಂದೇ ಫ್ಯಾಮಿಲಿ ಎಲ್ಲ ಚಿಕ್ಕಮಗಳೂರಿಂದ ಬಂದಿದ್ದೀರಾ?
ಹಾಂ ಹೌದು, ಹಾಂ ಹೌದು, ತುಂಬ ಖುಷಿ ಆಗ್ತಿದೆ. ನಮ್ಮ ಮಾವರೆಲ್ಲ ಕರ್ಕೊಂಬಂದಿರೋದು. ನಮ್ಮ ಮಾವಂಗೆ thanks ಹೇಳ್ತೀನಿ.
ಹೆಂಗಿದೆ ಮೈಸೂರು?
ಮೈಸೂರು ತುಂಬ ಚೆನ್ನಾಗಿದೆ. ನಮ್ಮ ಚಿಕ್ಕಮಂಗ್ಳೂರಿಗಿಂತಲೂ ಚೆನ್ನಾಗಿದೆ.
ಹೇಳಿ ಅಮ್ಮ.
ಚಿಕ್ಕಮಂಗ್ಳೂರ್ಗಿಂತ ಮೈಸೂರು ತುಂಬ ಚೆನ್ನಾಗಿದೆ. ನಮ್ಮ ಅಣ್ಣ ಕರ್ಕೊಂಬಂದಿದ್ದಾರೆ, ನಾವೆಲ್ಲ ನೋಡಕ್ಕೆ ಬಂದಿದ್ದೀವಿ ಕಾತರದಿಂದ.
ಎಷ್ಟು ಸಾರಿ ನೋಡಿದ್ದೀರಾ ದಸರಾ?
ಇದೇ ಫಸ್ಟು.
ಕಾತುರದಿಂದ ಬಂದಿದ್ದೇವೆ. ಲೈವಲ್ಲಿ ಟಿವಿಯಲ್ಲೆಲ್ಲ ನೋಡ್ತಿದ್ವಿ.
ಬರೀ ಟಿವಿಲಿ ನೋಡಿದ್ರಿ, ಪ್ಯಾಲೇಸಲ್ಲಿ ಅಂಬಾರಿ ನೋಡಿದ್ರಿ, ಇವತ್ತು ರೋಡಲ್ಲಿ ನೋಡ್ತೀರಾ?
ಹಾಂ, ನೋಡಿದ್ದೇವೆ, ನೋಡಿದ್ದು. ಹಾಂ, ರೋಡಲ್ಲಿ ನೋಡ್ತಿದ್ದೆ, ಖುಷಿ ಆಗ್ತಾಯಿದೆ ತುಂಬ. ಹಾಂ, ಇವರು
ಹೇಳಿ ಸರ್, ಎಲ್ಲ ಫ್ಯಾಮಿಲಿ ಕರ್ಕೊಂಡು ಬಂದು ಕುಂತಿದ್ದೀರಾ?
ಹೌದು, ಚಾಮುಂಡಿ ತಾಯಿ ನೋಡೋದಕ್ಕೆ ದಸರಾ ನೋಡೋದೇ ಒಂದು ವಿಶೇಷ. ನಾವು ಇದೇ ಫಸ್ಟ್ ಬಾರಿ, ಫಸ್ಟು ಪ್ರಥಮ ಬಾರಿಗೆ ನೋಡ್ತಾ ಇದ್ದೀವಿ. ಇಲ್ಲಿ ನೋಡಬೇಕು ಅಂತ ತುಂಬ ಕುತೂಹಲ ಇದೆ. ಇಲ್ಲಿ ಜಾಗಕ್ಕೋಸ್ಕರ ಭಾಳ ತೊಂದರೆ ಇದೆ, ನಿಂತ್ಕೊಂಡು ಕಾಯ್ಕೊಂಡು ಕುತ್ಕೋಬೇಕಾಗಿದೆ. ಇನ್ನೂ ನಮಗೆ ಅನುಕೂಲ ಮಾಡ್ಕೊಂಡು ಕುಡಿಯೋ ನೀರಿಂದೆಲ್ಲ ವ್ಯವಸ್ಥೆ ಎಲ್ಲ ಇಲ್ಲೆಲ್ಲ ಸಾರ್ವಜನಿಕರಿಗೆ ಚೇರಿಲ್ಲ ಏನಿಲ್ಲ, ಆದರೂ ನೋಡಲೇಬೇಕಲ್ಲ, ನಿಂತ್ಕೊಂಡಾದ್ರೂ ನೋಡಲೇಬೇಕಾಗುತ್ತೆ, ನೋಡ್ತಾ ಇದ್ದೀವಿ.
ನೀವು ಎಷ್ಟು ಸರಿ ನೋಡಿದಿರಾ ಸರ್ ದಸರಾನ?
ಇದನ್ನೇ ಫಸ್ಟ್ ಪ್ರಥಮ ಬಾರಿ ನೋಡ್ತಾಯಿದ್ದೀವಿ.
ಇದೇ ಫಸ್ಟು.
ಹಾಂ, ಹ್ಞೂ
ಟೋಟಲ್ ಫ್ಯಾಮಿಲಿ ಯಾರು ನೋಡಿಲ್ಲ, ಇದೇ ಫಸ್ಟ್ ಎಲ್ಲ ನೋಡ್ತಾ ಇರೋದು.
ಹಾಂ, ಇವರೇ ಕೆಲವರೆಲ್ಲ ನೋಡಿದ್ದಾರೆ, ನಾವು ಇದೇ ಫಸ್ಟ್ ಬರ್ತಾ ಇರೋದು. ಹ್ಞೂ, ಅವೆಲ್ಲ ಟಿವಿನಲ್ಲಿ ಮಾತ್ರ ನೋಡ್ತಾ ಇದ್ವಿ, ಈಗ ನೇರವಾಗಿ ನೋಡೋಕ್ಕೆ ಅಂತ ಬಂದಿದ್ದೀವಿ.
ಎಲ್ಲ ಫ್ಯಾಮಿಲಿ ಕರ್ಕೊಂಡು ಬಂದು ಇವತ್ತು ದಸರಾ ತೋರಿಸ್ತಾ ಇದ್ದೀರಾ.
ನೋಡೇ ನೋಡ್ತೀವಿ, ಅದು ಎಷ್ಟೊತ್ತಾದರೂ ಕಾಯ್ತೀವಿ.
ನೀವೇನು ಹೇಳ್ತೀರಾ ಮೇಡಮ್ ಈಗ?
ನಾನು ನೋಡಿದ್ದೀನಿ ಫಸ್ಟ್ ಟೈಮು ವೇ ಬ್ರಿಡ್ಜಲ್ಲಿ ಲಾರಿ ಮೇಲೆ ಕುತ್ಕೊಂಡು ನೋಡಿದ್ದೆ. ಬಟ್ ಕೆಳಗಡೆ ಇದೆ ಫಸ್ಟ್. ಸೊ ಎಲ್ಲ ಜೊತೆ ನೋಡ್ತಾ ಇರೋದು ಫಸ್ಟ್ ಟೈಮು. ಮುಂಚೆ ನನ್ನ ಫ್ರೆಂಡ್ ಜೊತೆ ನೋಡಿದ್ದೆ. ಸೊ ಖುಷಿ ಆಗ್ತದೆ ಅಷ್ಟೆ.
ಇದು ಎರಡನೇ ಬಾರಿ ನೋಡ್ತಾ ಇದ್ದೀರಾ.
ಎರಡನೇ ಬಾರಿ.
ಅದು ಫ್ಯಾಮಿಲಿ ಜೊತೆ ತುಂಬಿದ ಕುಟುಂಬ ಅನ್ಸುತ್ತೆ ತಮ್ದೆಲ್ಲ.
ಹಾಂ, ಹೌದು.
ಇದು ಕಡಿಮೆ ಇದೆ, ಬಂದಿಲ್ಲ ಜನ.
ನೆಕ್ಸ್ಟ್ ಸುನೀತಕ್ಕ ಬಾ.
ಬನ್ನಿ ಮೇಡಮ್, ಬನ್ನಿ.
ಹಾಯ್ ಸರ್, ನಮಸ್ತೆ. ನಾವು ಬೆಂಗಳೂರಿಂದ ಬಂದಿರೋದು. ಈಗ ತುಂಬ ವರ್ಷದಿಂದ ಬರಬೇಕು, ಮೈಸೂರಿಗೆ ಬರಬೇಕು ಬರಬೇಕು ಅಂದ್ಕೊಂಡು ಬರೋಕ್ಕೆ ಆಗಿರಲಿಲ್ಲ. ನಮ್ಮ ಮಾಮ ಎಲ್ಲ, ನಮ್ಮ ಅತ್ತೆ ಮಗಳು ಇವಳು ಟಿಂಕು ಅಂತ, ಎಲ್ಲರೂ ಒಟ್ಟಿಗೆ ನೆನ್ನೆ ಬಂದು ತರೀಕೆರೆಯಿಂದ ನೆನ್ನೆ ಬಂದು ಮೈಸೂರಿಗೆ ಇವತ್ತು ದಸರಾ ನೋಡಲೇಬೇಕು ಅಂದ್ಕೊಂಡು ಬಂದಿದ್ದೀವಿ. 3:30ಗೆ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ತಿಂಡಿ ತಿಂದು ಬಂದಿದ್ದೀವಿ. ಬಟ್ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ. ಇನ್ನೂ ತುಂಬ ಪರ್ಫಾರ್ಮೆನ್ಸ್ ಇದೆ. ನಮ್ಮ ಫ್ಯಾಮಿಲಿಲಿ ಒಳ್ಳೊಳ್ಳೆ ಕಲಾವಿದರಿದ್ದಾರೆ, ಡ್ಯಾನ್ಸು, ಸಿಂಗರ್ಸ್, ನಮ್ಮ ಮಾವ ಎಲ್ಲ ತುಂಬ ಚೆನ್ನಾಗಿದ್ದಾರೆ. ನೀವು ಬೇಕಾದರೆ ನೋಡಿ, ಎಂಜಾಯ್ ಮಾಡಿ.
ಫುಲ್ ಎಂಜಾಯ್. ಹೋಟೆಲ್ ನೀವು ಇಲ್ಲಿ ಬಂದು ಕುಂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೀರಾ.
ಸಖತ್ ಎಂಜಾಯ್ ಸರ್. ಸಂಜೆ ಈವ್ನಿಂಗ್ವರೆಗೂ ಎಂಜಾಯ್ ಇದ್ದೇ ಇರುತ್ತೆ. ಆದರೆ ಮೈಸೂರು ಅದನ್ನು ನೋಡೋಕ್ಕೆ ಒಂದು ಎಕ್ಸೈಟ್ಮೆಂಟ್ ಅಂದರೆ ಹೇಳೋಕ್ಕೆ ಆಗ್ತಾ ಇಲ್ಲ, ಅಷ್ಟು ಎಂಜಾಯ್ ಮಾಡ್ತೀವಿ ಸರ್. ನೀವು ಸೇರ್ಕೊಳ್ಳಿ ಅಷ್ಟೇ.
ಚಾಮುಂಡೇಶ್ವರಿ ನೋಡಕ್ ಕಾತುರದಿಂದ ಕಾಯ್ತಾ ಇದ್ದೀರಾ.
ಹೌದು ಹೌದು, 100%. ನಾವು ಇದು ಫಸ್ಟ್ ಟೈಮ್ ಅಲ್ವಾ, ಸಖತ್ ಎಕ್ಸೈಟ್ಮೆಂಟ್ ಆಗಿದ್ದೀವಿ, ನೋಡಲೇಬೇಕು ಅಂದ್ಕೊಂಡು. ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ. ಜೈ ಚಾಮುಂಡೇಶ್ವರಿ.
ಯಾವ ಆನೆ ಫೇವ್ರೇಟ್ ಅಂತ?
ಆನೆ ಅಂತ ಹೇಳಕ್ ಹೋದ್ರೆ ಭೀಮನೇ ಇಷ್ಟ, ಅರ್ಜುನ, ಭೀಮ.
ಹ್ಯಾಪಿ ದಸರಾ!
ದಸರಾ, ಜೈ ಚಾಮುಂಡೇಶ್ವರಿ.
ಚಾಮುಂಡೇಶ್ವರಿ ನೋಡಿ ಎಂಜಾಯ್ ಮಾಡಿ, ಆಶೀರ್ವಾದ ಪಡ್ಕೊಳ್ಳಿ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಪಡ್ಕೊಳ್ಳಿ, ಎಲ್ಲರಿಗೂ ಒಳಿತಾಗ್ಲಿ.
ಎಲ್ರಿಗೂ ಒಳ್ಳೇದಾಗ್ಲಿ.
ಇದಿಷ್ಟು ಚಿಕ್ಕಮಂಗ್ಳೂರಿಂದ ಮೈಸೂರಿಗೆ ಬಂದು ದಸರಾವನ್ನ ನೋಡ್ತಾ ಇರುವಂತಹ ಕುಟುಂಬಸ್ಥರು ಒಟ್ಟಾರೆ 3 ದಿನಗಳಿಂದನೂ ಕೂಡ ಬಂದು ಇಲ್ಲಿ ಜಾಗವನ್ನ ಹಿಡಿದುಕೊಂಡು ಈಗಾಗಲೇ ಜಂಬೂಸವಾರಿ ಸಾಗುವಂತಹ ಮಾರ್ಗದಲ್ಲಿ ಕಾತುರದಿಂದ ಕಣ್ತುಂಬಿಕೊಳ್ಳಿಕ್ಕೆ ಕಾತುರದಿಂದ ಕುಳಿತಿರುವಂಥದ್ದು. ಸಾಕಷ್ಟು ಫ್ಯಾಮಿಲಿಗಳು ಈ ಬಾರಿ ದಸರಾವನ್ನ ನೋಡ್ಲಿಕ್ಕೆ ಬಂದಿರುವಂಥದ್ದು. ಅದರಲ್ಲೂ ಫಸ್ಟ್ ಬಂದಿರುವಂಥವರ ಮಾತು ಕೂಡ ಬಹಳ ಭಾವುಕರಾಗಿರುವಂಥದ್ದು. ಯಾಕಂದ್ರೆ ಈ ಬಾರಿ ಆನೆ ಮೇಲೆ ಅಂಬಾರಿಯನ್ನ ನೋಡ್ಲಿಕ್ಕೆ ನಮಗೆ ಸಾಕಷ್ಟು ಕುತೂಹಲ ಇದೆ, ಒಂದು ಕಾತುರತೆ ಇದೆ. ಅಂದ್ರೆ ಟಿವಿಗಳಲ್ಲಿ ಲೈವ್ ಮಾತ್ರ ನೋಡ್ತಾ ಇದ್ವಿ, ಇವತ್ತು ಕಣ್ಣಾರೆ ಕಂಡು ನಾಡ ಅಧಿದೇವತೆ ಚಾಮುಂಡೇಶ್ವರಿಯ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಬೇಕು ಅಂತ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನೇಶ್, ನಮ್ಮ TV Mysuru.